ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ಈಗಾಗಲೇ ಶವ ಹುಡುಕಾಟ ನಡೆಯುತ್ತಿದೆ. ಆದರೆ ಅನಾಮಿಕ ವ್ಯಕ್ತಿ ಹೇಳಿದ ಕಡೆಗಳಲ್ಲಿ ಎಲ್ಲ ಅಗೆದರೂ ಕೆಲವು ಕಡೆ ಮಾತ್ರ ಶವಗಳ ಅವಶೇಷ ಸಿಕ್ಕಿದೆ. ಆದರೆ ಇನ್ನು ಹಲವೆಡೆ ಏನೂ ಸಿಗಲಿಲ್ಲ. ಇದು ತನಿಖಾ ತಂಡಕ್ಕೆ ಮತ್ತು ಸಾರ್ವಜನಿಕರಿಗೂ ಕೂಡ ತುಂಬ ಗೊಂದಲಕ್ಕೆ ಕಾರಣವಾಗಿದೆ. ಹಲವಾರು ವರುಷಗಳ ಹಿಂದೆ ಅನಾಮಿಕ ಹೂತಿಟ್ಟುವುದರಿಂದ ಸ್ಥಳ ಗುರುತಿಸುವಲ್ಲಿ ಬದಲಾವಣೆ ಆಗಿರಬಹುದು ಅಥವಾ ಅದರ ಮೇಲೆ ಮತ್ತಷ್ಟು ಮಣ್ಣು ಬಿದ್ದಿರಬಹುದಾದ ಸಾಧ್ಯತೆಗಳಿವೆ. ಆದರೆ ಇದಕ್ಕೆಲ್ಲ ಒಂದೇ ಪರಿಹಾರ, ಅದೇನೆಂದರೆ GPR machine. ಹೌದು, ಗ್ರೌಂಡ್ ಪೆನೆಟ್ರೇಟ್ ರಾಡಾರ್ ಮೆಷಿನ್. ಸಾರ್ವಜನಿಕ ವಲಯದಲ್ಲಿ ಮಾತ್ರವಲ್ಲ, ತಜ್ಞರು ಕೂಡ ಈಗ ಇದೇ ಮಾತನ್ನು ಹೇಳುತ್ತಾರೆ. ಇಂದಿನ ಈ ವಿಡಿಯೋದಲ್ಲಿ GPR machine ಬಗ್ಗೆ ತಿಳಿಯೋಣ. ಗ್ರೌಂಡ್ ಪೆನೆಟ್ರೇಟಿಂಗ್ ಮೆಷಿನ್ ಅಥವಾ ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡಾರ್ನ ಕಾರ್ಯನಿರ್ವಹಣೆ ಯಾವ ರೀತಿ ಇರುತ್ತದೆ ಅಂದರೆ, ನೀವು ಸಾಧಾರಣ ರಾಡಾರ್ ಬಗ್ಗೆ ಕೇಳಿರಬಹುದು. ಶತ್ರು ದೇಶಗಳ ವಿಮಾನಗಳನ್ನು ಗುರುತಿಸಲು ಬಳಸುವ ವಿಧಾನ. ಈ ರಾಡರ್ಗಳಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ಗಳನ್ನು ಬಳಸುತ್ತಾರೆ. ಈ ತರಂಗಗಳು ವಿಮಾನಗಳಿಗೆ ತಲುಪಿ ಪುನಃ ಸಿಗ್ನಲ್ಗಳನ್ನು ಸ್ವೀಕರಿಸುವ ಆಂಟೆನಾಗಳಿಗೆ ಹಿಂತಿರುಗಿ ಬರುತ್ತದೆ ಮತ್ತು ವಿಮಾನದ ವೇಗ, ಆಕಾರ ಮತ್ತು ಅವು ಇರುವ ಸ್ಥಳಗಳ ಮಾಹಿತಿ ನೀಡುತ್ತದೆ. ಇದೇ ತಂತ್ರಜ್ಞಾನವನ್ನು GPRಗಳಲ್ಲಿ ಬಳಸುತ್ತಾರೆ. ಆದರೆ GPRನಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗಗಳನ್ನು ಭೂಮಿಯ ಅಡಿಗೆ ಕಳುಹಿಸಲಾಗುತ್ತದೆ. ಭೂಮಿಯ ಕೆಳಗೆ ಹೋದ ವೇವ್ಸ್ಗಳು ಅಲ್ಲಿರುವ ವಸ್ತುಗಳಿಗೆ ತಾಗಿ ಪುನಃ ಮೇಲಕ್ಕೆ ಬರುತ್ತದೆ. ಅದನ್ನು ಸ್ವೀಕರಿಸಿ ಆ ವಸ್ತುಗಳ ಮಾಹಿತಿಯನ್ನು ಪಡೆಯಲಾಗುತ್ತದೆ.